ಹೆಲೋ ಗೈಸ್, ನಾನು ನಿಮ್ಮ ಕಲ್ಮೇಶ್, ಗ್ಲೋಬಲ್ ಯೂಟ್ಯೂಬ್ ಕನ್ನಡ ಚಾನಲ್ನಿಂದ. ಇವತ್ತಿನ ದಿವಸ ನಮ್ಮ ಭಾರತೀಯ ಸಂವಿಧಾನದಲ್ಲಿ constitutional bodies and non constitutional bodies ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡೋಣ. ಅಂದ್ರೆ ಸಂವಿಧಾನಬದ್ಧವಾಗಿ ಇರುವಂತಹ ಬಾಡೀಸ್ಗಳು ಮತ್ತು ಸಂವಿಧಾನೇತರ ಬಾಡೀಸ್ಗಳು ಅಂತ ಹೇಳಿ ಬರ್ತಾವ. ಅದರಲ್ಲಿ ಟೋಟಲಿ ಅವು 10, ಅವು 10 ಸ್ವಲ್ಪ ಆರಿಸ್ಕೊಂಡು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಫಸ್ಟ್ ಒಂದು ನೋಡೋದಾದ್ರೆ ಎಲೆಕ್ಷನ್ ಕಮಿಷನ್ ಅಂತ ಹೇಳಿ ಬರುತ್ತೆ. ಎಲೆಕ್ಷನ್ ಕಮಿಷನ್ ಅಂತಂದ್ರೆ ಚುನಾವಣಾ ಆಯೋಗ, ಭಾರತದ ಚುನಾವಣಾ ಆಯೋಗ ಅಂತ ಹೇಳಿ ಕರಿತೀವಿ. ಇದ್ರ ಬಗ್ಗೆ ಹೇಳೋದಾಯ್ತು ಅಂತಂದ್ರೆ, ಎಸ್ಪೆಷಲಿ ಇದು ಸಂವಿಧಾನದ 61ನೇ ವಿಧಿಯೊಳಗಡೆ ಹೇಳುವಂತದ್ದು. ಕಾನ್ಸ್ಟಿಟ್ಯೂಷನ್ಸ್ ಒಳಗಡೆ 61ನೇ ಆಕ್ಟ್ ಒಳಗಡೆ ನಮ್ಮ ಭಾರತೀಯ ಚುನಾವಣಾ ಆಯೋಗದ ಬಗ್ಗೆ ಹೇಳುವಂತದ್ದು. ಈ ಚುನಾವಣಾ ಆಯೋಗ ಏನ್ ಮಾಡುತ್ತೆ ಅಂತಂದ್ರೆ, ಎಸ್ಪೆಷಲಿ ಎಲ್ಲಾ ಚುನಾವಣೆಗಳನ್ನ ನಡೆಸುವಂತದ್ದು. ಭಾರತದಲ್ಲಿರುವಂತಹ ಎಲ್ಲಾ ಚುನಾವಣೆಗಳು, ಕೆಲವೊಂದು ಸ್ಥಳೀಯ ಸಂಸ್ಥೆಗಳಾಗಿರ್ಬೋದು, ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಅಸೆಂಬ್ಲಿ ಎಲೆಕ್ಷನ್ಸ್ ಆಗಿರ್ಬೋದು ಅಥವಾ MP elections ಆಗಿರ್ಬೋದು, ಎಲ್ಲಾ ಎಲೆಕ್ಷನ್ಸ್ ಗಳನ್ನ ನಡೆಸುವಂತ ಜವಾಬ್ದಾರಿ ಯಾರ್ದಾಗಿರುತ್ತೆ ಅಂತಂದ್ರೆ ಎಲೆಕ್ಷನ್ ಕಮಿಷನರ್ ಅವ್ರದ್ದು ಆಗಿರುತ್ತೆ. ಅಂದ್ರೆ ಚುನಾವಣಾ ಆಯೋಗ ಅವ್ರದ್ದು ಆಗಿರುತ್ತೆ. ಅದರಲ್ಲಿ ಒಬ್ರು ಚೀಫ್ ಎಲೆಕ್ಷನ್ ಕಮಿಷನರ್ ಅಂತ ಹೇಳಿ ಇರ್ತಾರ. ಆಮೇಲೆ ಇಬ್ರು ಉಪ ಚುನಾವಣಾ ಆಯುಕ್ತರು ಅಂತ ಹೇಳಿರ್ತಾರ. ಈ ಟೈಪ್ ಇರುವಂತದ್ದು. ಇನ್ನು ನೆಕ್ಸ್ಟ್ ಒಂದು ನೋಡೋದಾದ್ರೆ UPSC ಅಂತ ಹೇಳಿ ನೋಡೋಣ. ಕೇಂದ್ರ ಲೋಕಸೇವಾ ಆಯೋಗ ಅಂತ ಕರಿತೀವಿ. ಇದು 1926ರೊಳಗಡೆ ಸ್ಥಾಪಿತವಾದಂತ ಒಂದು ಆಯೋಗ ಅಂತ ಹೇಳಿ ಹೇಳ್ಬೋದು. 1935ರೊಳಗಡೆ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅನ್ನುವಂಥದ್ದು, 1950ರೊಳಗಡೆ ಅದು Union Public Service Commission ಅಂತೇಳಿ ಆಗಿ ಮಾರ್ಪಾಡ ಆಯ್ತು. ಇದರ ಕಾರ್ಯ ಏನಪ್ಪಾ ಅಂತಂದ್ರೆ, ಭಾರತದಲ್ಲಿ ಬರುವಂತ ನಾಗರಿಕ ಸೇವೆಗಳು ಅಂತ ಏನ್ ಬರ್ತಾವಲ್ಲ, ಆ ಎಲ್ಲಾ ಸೇವೆಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಏರ್ಪಾಟ ಮಾಡಿ ಅದನ್ನ ನಡೆಸುವಂತ ಜವಾಬ್ದಾರಿ ಯಾರ್ದು ಅಂತಂದ್ರೆ UPSC ಅವ್ರದ್ದು ಅಂತೇಳಿ ನಾವು ಹೇಳ್ತೀವಿ. ಇದರಲ್ಲಿ ಒಬ್ರು ಅಧ್ಯಕ್ಷರು ಅಂತ ಹೇಳ್ತಾರೆ. ಅವರು ಡೈರೆಕ್ಟ್ ಆಗಿ ಪ್ರೆಸಿಡೆಂಟ್ ದಿಂದ ಆಯ್ಕೆ ಆಗುವಂತದ್ದು. ಆಮೇಲೆ ಅವ್ರದ್ದು ಅಧಿಕಾರಾವಧಿ 6 ವರ್ಷ ಅಥವಾ 65 ವರ್ಷ ಅಂತೇಳಿ ನಾವು ಕರಿತೀವಿ. ಇವರು ಎಲ್ಲಾ ಮಹತ್ವದ ಕೆಲವೊಂದು UPSC, ಅದು IAS ಆಗಿರ್ಬೋದು, IPS ಆಗಿರ್ಬೋದು, IRS, IFS, ಈ ಮುಂತಾದ ಪರೀಕ್ಷೆಗಳನ್ನ ನಡೆಸಿ ಈ ದೇಶಕ್ಕೆ ಕೊಡುಗೆ ಕೊಡುವಂತ ಕೆಲಸ ಅದು ಮಾಡುತ್ತೆ. ಆಮೇಲೆ ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಹೇಳಿ ಕರಿತೀವಿ. ಅಂದ್ರೆ ಕರ್ನಾಟಕ ಲೋಕಸೇವಾ ಆಯೋಗ ಆಗಿರ್ಬೋದು ಅಥವಾ ಪ್ರತಿಯೊಂದು ರಾಜ್ಯದ ಲೋಕಸೇವಾ ಆಯೋಗ ಅಂತ ಏನ್ ಕರಿತೀವಲ್ಲ, ಇಲ್ಲಿ ಸೆಂಟ್ರಲ್ ಅಲ್ಲಿ ಇರೋ ಹಾಗೆ ಪ್ರತಿಯೊಂದು ರಾಜ್ಯದಲ್ಲಿಯೂ ಸ್ಟೇಟ್ಸ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಇರುವಂತದ್ದು. ಅದೇ ಟೈಪ್ ಅದೇನ್ ಮಾಡುತ್ತೆ ಅಂತಂದ್ರೆ, ಸೆಂಟ್ರಲ್ ಅಲ್ಲಿ UPSC ನಡೆಸಿರುವಂತ ಕೆಲವೊಂದು ಎಕ್ಸಾಮ್ಸ್ ಗಳನ್ನ ಇದು ಸ್ಟೇಟ್ ಅಲ್ಲಿ ಏನ್ ಮಾಡುತ್ತೆ ಅಂತಂದ್ರೆ ನಡೆಸಿ, ಅಂದ್ರೆ ನಮ್ಮಲ್ಲಿ ಕರ್ನಾಟಕ ತಗೊಳ್ಳೋದಾದ್ರೆ KPSC ಅಂತ ಕರಿತೀವಿ. KAS, KES, KIS ಇವೇನೇನ್ ಬರ್ತಾವಲ್ಲ, ಇವೆಲ್ಲ ಎಕ್ಸಾಮ್ಸ್ ಗಳನ್ನ ನಡೆಸಿ ಅಲ್ಲಿ ಅಪಾಯಿಂಟ್ ಅನ್ನು ಮಾಡುವಂತ ಕೆಲಸ ಅದು ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಒಂದು ತಗೊಳ್ಳೋದಾದ್ರೆ ಫೈನಾನ್ಸ್ ಕಮಿಷನ್ ಅಂತ ಹೇಳಿ ಬರ್ತೈತಿ, ಹಣಕಾಸು ಆಯೋಗ ಅಂತ ಹೇಳಿ ಕರಿತೀವಿ. ಇದು ನಮ್ಮ ಆರ್ಟಿಕಲ್ ಅಲ್ಲಿ 280ನೇ ಆರ್ಟಿಕಲ್ಸ್ ಅಂತ ಹೇಳಿ ಹೇಳ್ತೀವಿ ಭಾರತದ ಸಂವಿಧಾನದಲ್ಲಿ. ಇದರ ಕಾರ್ಯ ಏನು ಅಂತಂದ್ರೆ, ಎಸ್ಪೆಷಲಿ ಈ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಹಣಕಾಸು ಸಂಬಂಧಗಳ ಬಗ್ಗೆ ಇದು ರಾಷ್ಟ್ರಪತಿಗಳಿಗೆ ಸಲಹೆ ಮತ್ತು ಸೂಚನೆಯನ್ನು ನೀಡುವಂತ ಕೆಲಸ ಮಾಡುತ್ತೈತಿ ಅಂತ ಹೇಳ್ಬೋದು. ಆಮೇಲೆ ಈ 16ನೇ ಹಣಕಾಸು ಆಯೋಗ ಅಂತ ಹೇಳಿ, 16 ಫೈನಾನ್ಸಿಯಲ್ ಕಮಿಷನ್ ಅಂತ ಹೇಳಿ ಕರಿತೀವಿ. ಅದರ ಅಧ್ಯಕ್ಷರಾಗಿ, ಪ್ರೆಸಿಡೆಂಟ್ ಆಗಿ ಅರವಿಂದ ಪನಗಾರಿಯಾ ಅವರ ಈಗ ಸದ್ಯ ನೇಮಕ ಆಗ್ಯಾರ ಅಂತ ಹೇಳಿ ನಾವು ಹೇಳ್ಬೋದು. 2021ರಿಂದ 26ರ ಅವಧಿಗೆ 15ನೇ ಹಣಕಾಸು ಅಂತ ಹೇಳಿ ಕರಿತೀವಿ ಅಥವಾ 16ನೇ ಫೈನಾನ್ಸಿಯಲ್ ಕಮಿಷನ್ ಅಂತ ಕರಿತೀವಿ. ಅದಕ್ಕೆ ಒಬ್ಬರ ಅಧ್ಯಕ್ಷರಾಗಿ ಈಗ ಅಪಾಯಿಂಟ್ ಆಗಿರುವಂತದ್ದು. ಆಮೇಲೆ ಬರುವಂತದ್ದು National Commission for SCs ಅಂತ ಬರ್ತೈತೆ. ಅಂದ್ರೆ ಶೆಡ್ಯೂಲ್ ಕಾಸ್ಟ್ ಬಗ್ಗೆ ಬರುವಂತದ್ದು. ಇದು ನಮ್ಮ ಕಾನ್ಸ್ಟಿಟ್ಯೂಷನ್ಸ್ ಅಲ್ಲಿ 338ನೇ ಆರ್ಟಿಕಲ್ಸ್ ಹೇಳುವಂತದ್ದು, ಅವ್ರ ಬಗ್ಗೆ ಹೇಳ್ತೈತಿ. ಇದು ಯಾವ್ದು ಅಂತಂದ್ರೆ ಇದು ಪ್ರೊಟೆಕ್ಟ್ ಮಾಡ್ತೈತಿ. ಯಾವ್ದ್ರ ಬಗ್ಗೆ ಅಂತಂದ್ರೆ ಅವರ ಸೋಷಿಯಲ್ ಆಗಿರ್ಬೋದು, ಸಾಮಾಜಿಕವಾಗಿ, ಎಜುಕೇಶನಲ್ ಆಗಿರ್ಬೋದು, ಶೈಕ್ಷಣಿಕವಾಗಿ, economic, cultural interest of schedule caste ಅಂತ ಹೇಳಿ ಕರಿತೀವಿ. ಅಂದ್ರೆ ಅವ್ರ ಈ ಎಕನಾಮಿಕ್ ಬ್ಯಾಕ್ವರ್ಡ್ ಆಗಿರ್ಬೋದು ಅಥವಾ ಕಲ್ಚರಲಿ ಅವ್ರಿಗೆ ಒಂದು ಅವಕಾಶವನ್ನು ಒದಗಿಸಿಕೊಡುವಂತ ಕೆಲಸ ಮಾಡ್ತೈತಿ ಇದು ಅಂತೇಳಿ ನಾವು ಹೇಳ್ಬೋದು. ಇದು safe guarding rights, promoting welfare ಅವ್ರ ಬಗ್ಗೆ ಕೆಲಸ ಮಾಡುವಂತ ಒಂದು ಕಮಿಷನ್ ಅಂತೇಳಿ ಹೇಳ್ಬೋದು, ರೆಸ್ಪಾನ್ಸಿಬಿಲಿಟಿಯನ್ನ ಹೊಂದಿರುವಂತದ್ದು. ಇನ್ನು ನೆಕ್ಸ್ಟ್ ಒಂದು National Commission for ST ಅಂತ ಹೇಳಿ ಕರಿತೀವಿ ನೋಡ್ರಿ. ಅದೇ ಶೆಡ್ಯೂಲ್ ಟ್ರೈಬಲ್ ಅಂತ ಹೇಳಿ ಕರಿತೀವಿ ನೋಡ್ರಿ. ಇದು ನಮ್ಮ ಸಂವಿಧಾನದ ಆರ್ಟಿಕಲ್ ಹೇಳ್ಬೇಕಾಯ್ತು ಅಂತಂದ್ರೆ 338 ಎ ಆರ್ಟಿಕಲ್ಸ್ ಅಂತ ಹೇಳಿ ಹೇಳ್ತೀವಿ. ಇದು ಶೆಡ್ಯೂಲ್ ಟ್ರೈಬ್ಸ್ ಅಂದ್ರೆ ST ಗಳ ಬಗ್ಗೆ ಹೇಳುವಂತದ್ದು ಇದು. ಆಮೇಲೆ ಇದು ಅಮೆಂಡ್ಮೆಂಟ್ ಆಯ್ತು 2003 ಒಳಗಡೆ. ಅಮೆಂಡ್ಮೆಂಟ್ ಆಗಿ ಶೆಡ್ಯೂಲ್ ಟ್ರೈಬ್ಸ್ ಅಥವಾ ಕಮಿಷನ್ ಕಾನ್ಸ್ಟಿಟ್ಯೂಷನ್ಸ್ ಅಂತೇಳಿ 89ನೇ ಅಮೆಂಡ್ಮೆಂಟ್ ಆಗಿ ಇದು ಕ್ರಿಯೇಟ್ ಆಗಿರುವಂತದ್ದು. ಮೈನರ್ ಸೇಫ್ ಗಾರ್ಡ್ಸ್ ಆಗಿರ್ಬೋದು, ಎನ್ಕ್ವೈರಿ ಟು ಕಂಪ್ಲೇಂಟ್ಸ್ ಆಗಿರ್ಬೋದು, ಅಡ್ವೈಸ್ ಅಂಡ್ ಡೆವಲಪ್ಮೆಂಟ್ ಆಗಿರ್ಬೋದು, ಈ ಕಮಿಷನ್ ಕೆಲಸ ಮಾಡಿರುವಂತದ್ದು. ಇನ್ನು ನೆಕ್ಸ್ಟ್ ಒನ್ ಬರೋದಾದ್ರೆ Special Officer for Linguistic Minorities ಅಂತ ಬರ್ತಾವ. ಸೇಮ್ ಅದು SC, ST ಈ ಮೈನಾರಿಟೀಸ್ ಗಳ ಬಗ್ಗೆ ಅವರದೇ ಆದಂತಹ ಸವಲತ್ತುಗಳನ್ನು ಒದಗಿಸಿಕೊಡುವಂತ ಒಂದು ಕೆಲಸ ಮಾಡುತ್ತೆ ಅಂತೇಳಿ ನಾವು ಹೇಳ್ಬೋದು. ಇನ್ನು ನೆಕ್ಸ್ಟ್ ಒನ್ ಬರೋದಾದ್ರೆ Controller and Auditor General of India ಅಂತೇಳಿ, ಅಂದ್ರೆ ಮಹಾಲೇಖಪಾಲರು ಅಂತ ಹೇಳಿ ಕರಿತೀವಿ. ನಮ್ಮ ಕಾನ್ಸ್ಟಿಟ್ಯೂಷನ್ಸ್ ಒಳಗಡೆ 148ನೇ ಆರ್ಟಿಕಲ್ಸ್ ಇವ್ರ ಬಗ್ಗೆ ಹೇಳುವಂತದ್ದು. ಏನಪ್ಪಾ ಅಂತಂದ್ರೆ ಈ ಭಾರತ ದೇಶಕ್ಕೆ ಒಬ್ರು ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಇರಲೇಬೇಕು ಅಂತ ಹೇಳುತ್ತಾ, ಅಂದ್ರೆ ಮಹಾಲೇಖಪಾಲರು ಅಂತ ನಾವು ಕರೆಯುವಂತದ್ದು. ಆಮೇಲೆ ಬರುವಂತದ್ದು ಅಟಾರ್ನಿ ಜನರಲ್ ಆಫ್ ಇಂಡಿಯಾ ಅಂತ ಹೇಳಿ ನಾವು ಕರಿತೀವಿ. ಅಂದ್ರೆ ಅವರನ್ನ ಕನ್ನಡದಲ್ಲಿ ಭಾರತದ ಸರ್ಕಾರದ ಮುಖ್ಯ ಕಾನೂನು ಸಲಹೆಗಾರರು ಅಂತ ಹೇಳಿ ನಾವು ಕರಿಬಹುದು. ಇವರಿಗೆ ಭಾರತದ ಅಟಾರ್ನಿ ಜನರಲ್ ಅಂತ ಹೇಳಿ ಕರೀತಾರೆ. ಆಮೇಲೆ ಸುಪ್ರೀಂ ಕೋರ್ಟ್ ಭಾರತ ಸರ್ಕಾರದ ಪ್ರಧಾನ ವಕೀಲರು ಇರ್ತಾರೆ ಇದ್ರೊಳಗಡೆ. ಆಮೇಲೆ 76ನೇ ವಿಧಿ ಅಡಿ ಒಳಗಡೆ ಏನಾಗಿದೆ ಅಂತಂದ್ರೆ ಇದು ಸ್ಥಾಪಿತವಾಗಿದೆ ಅಂತ ಹೇಳಿ ನಾವು ಹೇಳ್ತೀವಿ. ಈಗ ಪ್ರೆಸೆಂಟ್ ಆಗಿ ಒಬ್ರು ಇರುವಂತದ್ದು ಆರ್ ವೆಂಕಟರಮಣಿ ಅನ್ನುವಂಥವ್ರು ಅಟಾರ್ನಿ ಜನರಲ್ ಆಫ್ ಇಂಡಿಯಾ ಆಗಿ ವರ್ಕ್ ಅನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಬರುವಂತದ್ದು Advocate General of the State ಅಂತ ಹೇಳಿ ಕರಿತೀವಿ. ಇಲ್ಲಿ ಎಸ್ಪೆಷಲಿ ಶಶಿ ಕಿರಣ್ ಅನ್ನುವಂಥವ್ರು ಈಗ ಪ್ರೆಸೆಂಟ್ ಆಗಿ ಹಾಲಿ ಇರುವಂತವ್ರು. ಅವರು ಪ್ರತಿಯೊಂದು ಸ್ಟೇಟ್ಗೆ ಒಬ್ಬ ಅಡ್ವೊಕೇಟ್ ಜನರಲ್ ಇರಲೇಬೇಕು ಅಂತ ಹೇಳಿ ಇಲ್ಲಿ ನಮ್ಮ ಸಂವಿಧಾನದಲ್ಲಿ ಹೇಳುವಂತದ್ದು. ಹಾಗಾಗಿ ನಮ್ಮ ದೇಶದೊಳಗಡೆ ಎಲ್ಲಾ ಸ್ಟೇಟ್ಗಳ ಒಳಗಡೆ ಪ್ರತಿಯೊಂದು ರಾಜ್ಯಕ್ಕೂ ಅಡ್ವೊಕೇಟ್ ಜನರಲ್ ಇರುವಂತದ್ದು ಅಂತೇಳಿ ನಾವು ಹೇಳ್ಬೋದು. ಇವೆಲ್ಲನೂ ನೋಡೋದಾದ್ರೆ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂತ ಹೇಳಿ ನಾವು ಕರಿತೀವಿ. ಅಂದ್ರೆ ಸಂವಿಧಾನಾತ್ಮಕ ಬರುವಂತ ಕೆಲವೊಂದು ಬಾಡಿಗಳು. ಇನ್ನು ಸಂವಿಧಾನೇತರ ಅಂತ ಹೇಳಿ ಕರಿತೀವಿ ನೋಡ್ರಿ, ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತ ಹೇಳಿ ಕರಿತೀವಿ. ಅವುಗಳನ್ನ ಸ್ವಲ್ಪ ನೋಡ್ತಾ ಹೋಗೋಣ. ಫಸ್ಟ್ ಒಂದು ಬರುವಂತದ್ದು ಯಾವುದು ಅಂತಂದ್ರೆ ಪ್ಲಾನಿಂಗ್ ಕಮಿಷನ್ ಅಂತ ಹೇಳಿ ಹೇಳ್ತೀವಿ. ಪ್ಲಾನಿಂಗ್ ಕಮಿಷನ್ ಅಂತಂದ್ರೆ ಯೋಜನಾ ಆಯೋಗ. ಇದು ಫಸ್ಟ್ ಒನ್ ಯೋಜನಾ ಆಯೋಗ ಅಂತ ಹೇಳಿ ಕರಿತಾ ಇದ್ರು. ಈಗ ಬರುವಂತದ್ದು ನೀತಿ ಆಯೋಗ ಅಂತ ಹೇಳಿ ಇದರ ಹೆಸರನ್ನ ಬದಲಾಯಿಸಿದಾರ ಅಂತ. ಇದು ಸ್ಥಾಪಿತವಾಗಿದ್ದು 1950ರೊಳಗಡೆ ಇದು ಎಸ್ಟಾಬ್ಲಿಷ್ಮೆಂಟ್ ಆಯ್ತು. ಇದರ ಸ್ಥಾಪನೆ ಮಾರ್ಚ್ 15, 1950 ಅಂತ ಹೇಳಿ ಹೇಳ್ತೀವಿ. ಪ್ರಥಮ ಪ್ರೆಸಿಡೆಂಟ್ ಯಾರಾಗಿದ್ರು ಅಂತಂದ್ರೆ ಜವಾಹರ್ಲಾಲ್ ನೆಹರು ಆಗಿದ್ರು ಅಂತ ಹೇಳಿ. ಇದ್ರದ್ದು ಏನೇನ್ ಫಂಕ್ಷನ್ಸ್ ನೋಡೋದಾದ್ರೆ ಇದು ಸಂಪನ್ಮೂಲಗಳನ್ನ ನಿರ್ಣಯಿಸ್ತೈತಿ. ಆಮ್ಯಾಗ ಪಂಚವಾರ್ಷಿಕ ಯೋಜನೆಯನ್ನ ರೂಪಿಸ್ತೈತಿ. ಮುಂದೆ ಬರುವಂತ 5 ವರ್ಷ ಏನಿರುತ್ತಲ್ಲ, ಆ ಎಲ್ಲಾ ಯೋಜನೆಗಳನ್ನ ನಿರೂಪಿಸುವಂತ ಕೆಲಸ ಇದು ಮಾಡ್ತೈತಿ. ಇದರ ಅಧ್ಯಕ್ಷರು ಯಾರು ಅಂತಂದ್ರ ಭಾರತದ ಪ್ರಧಾನಮಂತ್ರಿಗಳು ಇದರ ಅಧ್ಯಕ್ಷರಾಗಿರ್ತಾರ. ಅಭಿವೃದ್ಧಿ ನೀತಿಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡುವಂತ ಕೆಲಸವನ್ನ ಇದು ಮಾಡತ್ತಾ ಪ್ಲಾನಿಂಗ್ ಕಮಿಷನ್ ಅಂತ ಕರಿತೀವಿ. ಇತ್ತೀಚೆಗೆ ಇರುವಂತ ಒಂದು ಹೆಸರು ಏನು ಅಂತಂದ್ರೆ ನೀತಿ ಆಯೋಗ ಅಂತೇಳಿ ನಾವು ಕರಿಬಹುದು. ಆಮ್ಯಾಗ ಬರುವಂತದ್ದು ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಅಂತ ಬರುತ್ತೆ ನೋಡ್ರಿ. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂತ ನಾವು ಕರಿಬಹುದು. ಏನಪ್ಪಾ ಅಂತಂದ್ರೆ ರಾಷ್ಟ್ರೀಯ ವಿಕಾಸ ಪರಿಷತ್ತು ಅಂತ ಹೇಳಿ ಕರೀತಾರ.
ಇದು ಎಸ್ಟಾಬ್ಲಿಷ್ಮೆಂಟ್ ಆಗಿದ್ದು ಆಗಸ್ಟ್ 6, 1952ರೊಳಗಡೆ ಇದು ಎಸ್ಟಾಬ್ಲಿಷ್ಮೆಂಟ್ ಆಯ್ತು. ಆಮ್ಯಾಗ ಇದು ಮಾಡುವಂತ ಕೆಲಸ ಏನಂತಂದ್ರ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವೆ ಆರ್ಥಿಕ ಮತ್ತು ಸಾಮಾಜಿಕ, ಅಂದ್ರೆ ಸೋಷಿಯಲಿ ಆಗಿರ್ಬೋದು, ಎಕನಾಮಿಕಲಿ ಆಗಿರ್ಬೋದು, ಕೆಲವೊಂದು ಯೋಜನೆಗಳನ್ನ, ಅಂದ್ರೆ ಪ್ಲಾನಿಂಗ್ ಕುರಿತಾಗಿ ಸಮಾಲೋಚನೆ ಮಾಡುವಂತ ಒಂದು ಕೆಲಸವಾಗಿ ಇದು ಮಾಡ್ತಾ. ಸ್ಥಾಪನೆ ಆಗಿದ್ದು ಯಾವಾಗ ಅಂತಂದ್ರ ಆಗಸ್ಟ್ 6, 1952. ಇದರ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತಂದ್ರ ಪ್ರಧಾನಮಂತ್ರಿಗಳು ಇದಾಗಿರ್ತಾರೆ. ಉದ್ದೇಶ ಭಾರತದಲ್ಲಿರುವಂತಹ ಸಂಪನ್ಮೂಲಗಳನ್ನ ಬಲಪಡಿಸುವಂತ ಕೆಲಸ ಇದು ಮಾಡುತ್ತೆ ಅಂತ ಹೇಳಿ ನಾವು ಹೇಳ್ತೀವಿ. ಆಮ್ಯಾಗ ಬರುವಂತದ್ದು ಹ್ಯೂಮನ್ ರೈಟ್ಸ್ ಕಮಿಷನ್ ಅಂತ ಹೇಳಿ ಬರ್ತೈತಿ ನೋಡ್ರಿ. ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅಂತ ಹೇಳಿ ಬರ್ತೈತಿ. ಇದಕ್ಕೆ NHRC ಅಂತ ಹೇಳಿ ನಾವು ಕರಿಬಹುದು. ಭಾರತೀಯ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಂತ ಹೇಳಿ ಕರಿತೀವಿ ಇದ. ಎಸ್ಪೆಷಲಿ ಇದು ಸಾರ್ವಜನಿಕ ಸೇವಕರಿಂದ ಸಂಭವಿಸಿದ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನ ತನಿಖೆ ಮಾಡುವಂತದ್ದು ಇದರ ಕೆಲಸ ಆಗಿರುತ್ತೆ. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯ ಹಕ್ಕಿಗೆ ಧಕ್ಕೆ ಬಂದಾಗ ಅದನ್ನ ಪ್ರೊಟೆಕ್ಟ್ ಮಾಡುವಂತ ಕೆಲಸ ಈ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಮಾಡುವಂತದ್ದು. ಇನ್ನು same way State Human Rights Commission ಅದೇ ರೀತಿ ಕೆಲಸ ಮಾಡುವಂತದ್ದು. ಅಂದ್ರೆ ಆ ಸೆಂಟ್ರಲ್ ಒಳಗಡೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕೆಲಸ ಮಾಡುವಂತದ್ದು, ಅದೇ ಟೈಪ್ ಸ್ಟೇಟ್ ಒಳಗಡೆ ಒಂದು ಹ್ಯೂಮನ್ ರೈಟ್ಸ್ ಕಮಿಷನ್ ಇರುತ್ತೆ. ಮಾನವ ಹಕ್ಕುಗಳ ಆಯೋಗ ಅಂತ ಹೇಳಿ ನಾವು ಕರಿತೀವಿ. ಪ್ರತಿಯೊಬ್ಬ ಮಾನವನಿಗೂ ಏನಾದ್ರೂ ಒಂದು ತೊಂದರೆ ಆದಾಗ, ಸೋಷಿಯಲಿ ಆಗಿರ್ಬೋದು, ಎಕನಾಮಿಕಲಿ ಆಗಿರ್ಬೋದು, ಅಥವಾ ಕಲ್ಚರಲಿ, ರಿಲಿಜನಲ್ಲಿ ಆಗಿರ್ಬೋದು, ಧಾರ್ಮಿಕವಾಗಿ ಆಗಿದ್ರು ಸಹಿತ ಅದು ಪ್ರತಿಯೊಬ್ಬ ಮಾನವನ ಹಕ್ಕನ್ನ ಪ್ರೊಟೆಕ್ಟ್ ಮಾಡುವಂತ ಕೆಲಸವನ್ನ ಈ ರಾಜ್ಯದೊಳಗಡೆ ಅಥವಾ ಕೇಂದ್ರದೊಳಗಡೆ ಮಾಡುವಂತ ಕೆಲಸವನ್ನ ನಾವು ಮಾಡುತ್ತೆ ಅಂತ ಹೇಳಿ ಹೇಳ್ತೀವಿ. ಅದಕ್ಕಾಗಿ National Human Rights Commission, State Human Rights Commission ಅಂತ ಹೇಳಿ ಎರಡು ಟೈಪ್ ನಾವು ನೋಡಬಹುದು. ಇನ್ನು ನೆಕ್ಸ್ಟ್ ಒಂದು ನೋಡೋದಾದ್ರೆ ಸೆಂಟ್ರಲ್ ಇನ್ಫಾರ್ಮೇಶನ್ ಕಮಿಷನ್ ಅಂತ ಹೇಳಿ ನೋಡ್ತೀವಿ ನೋಡ್ರಿ. ಅದ್ರೊಳಗಡೆ ಯಾವ್ದು ಅಂತಂದ್ರೆ ಕೇಂದ್ರ ಮಾಹಿತಿ ಆಯೋಗ ಅಂತ ಹೇಳಿ ನಾವು ಕರೆಯುವಂತದ್ದು. ಯಾವ್ದು ಅಂತಂದ್ರೆ ಇಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಅಂತ ಹೇಳಿ ಬರ್ತೈತಿ, 2005ರೊಳಗಡೆ ಬರುವಂತದ್ದು. ಇದು ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದಂತ, ಅಂದ್ರೆ ಸೋಷಿಯಲಿ ವರ್ಕ್ ಆದಂತ ಮಾಹಿತಿಯನ್ನ ಪಡೆಯುವಂತ ಹಕ್ಕು ಪ್ರತಿಯೊಬ್ಬರಿಗೂ ಇದೆ ಅನ್ನುವಂಥದ್ದು ಹೇಳುವಂತ ಆಯೋಗ ಅಂತ ಹೇಳಿ ನಾವು ಹೇಳ್ತೀವಿ. ಇದು 2005ರಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಆಧಾರದ ಮ್ಯಾಗ ಅಕ್ಟೋಬರ್ 12, 2005ರೊಳಗಡೆ ಇದು ಎಸ್ಟಾಬ್ಲಿಷ್ಮೆಂಟ್ ಆಯ್ತು ಅಂತೇಳಿ ನಾವು ಹೇಳ್ಬೋದು. ಇದು ಕೇಂದ್ರ ಮತ್ತು ಸರ್ಕಾರಿ ಪ್ರಾಧಿಕಾರಗಳ ಮಾಹಿತಿ ನೀಡುವಲ್ಲಿ ವಿಫಲವಾದಾಗ ಇದು ಅದಕ್ಕೆ ಸಂಬಂಧಿಸಿದ ದೂರುಗಳನ್ನ ಆಲಿಸುವುದು ಮತ್ತು ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ಖಾತ್ರಿಪಡಿಸುವಂತ ಕೆಲಸ ಇದು ಮಾಡುತ್ತೆ ಅಂತೇಳಿ ನಾವು ಹೇಳ್ತೀವಿ. ಇನ್ನು ಸ್ಟೇಟ್ ಇನ್ಫಾರ್ಮೇಶನ್ ಕಮಿಷನ್, ಅದು ಸೇಮ್ ಟು ಸೇಮ್. ಅಲ್ಲಿ ಸೆಂಟ್ರಲ್ ಅಲ್ಲಿ ಮಾಡುವಂತ ಕೆಲಸವನ್ನ ಸ್ಟೇಟ್ ಅಲ್ಲಿ ಮಾಡುವಂತ ಕೆಲಸ ಯಾವುದು ಅಂತಂದ್ರ ಇದು ಸ್ಟೇಟ್ ಇನ್ಫಾರ್ಮೇಶನ್ ಕಮಿಷನ್ ಅಂತೇಳಿ ನಾವು ಹೇಳ್ತೀವಿ. ಅಂದ್ರೆ ನಾಗರಿಕರಿಗೆ ಮಾಹಿತಿ ಹಕ್ಕನ್ನ ನೀಡುವ ಮೂಲಕ ಪ್ರಜಾಪ್ರಭುತ್ವದ ಮೂಲಭೂತ ತತ್ವಗಳನ್ನ ಎತ್ತಿ ಹಿಡಿಯುವ ಇದರ ಉದ್ದೇಶ ಅಂತೇಳಿ ನಾವು ಕರಿಬಹುದು. ಆಮೇಲೆ ಬರುವಂತದ್ದು ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅಂತ ಬರ್ತೈತೆ ನೋಡ್ರಿ. ಇದ್ರ ಬಗ್ಗೆ ನೋಡೋಣ ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ. ಆಮೇಲೆ ಬರುವಂತದ್ದು ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಹೇಳಿ ಬರುತ್ತೆ. ಅಂದ್ರೆ ಕೇಂದ್ರೀಯ ತನಿಖಾ ದಳ ಅಂತ ಹೇಳಿ ನಾವು ಕರಿತೀವಿ, CBI ಅಂತ ಹೇಳಿ ನಾವು ಕರಿತೀವಿ ನೋಡ್ರಿ. ಈ CBI ಬಗ್ಗೆ, ಇದು ಒಂದು ಸರ್ಕಾರಿ ಸಂಸ್ಥೆ ಆಗಿರುವಂತದ್ದು. ಆಮೇಲೆ ಇದರ ಒಂದು ವರ್ಕ್ ಏನಪ್ಪಾ ಅಂತಂದ್ರ ಅಪರಾಧದ ತನಿಖಾ ಘಟಕವಾಗಿ ಕೆಲಸವನ್ನ ಮಾಡುವಂತದ್ದು. ರಾಷ್ಟ್ರೀಯ ಭದ್ರತಾ ಸಂಸ್ಥೆ ಮತ್ತು ಗುಪ್ತಚರ ಅಂತ ಹೇಳಿ ಕರಿತೀವಿ ನೋಡ್ರಿ. ಇದಕ್ಕೆ ರಾ ಅಥವಾ CBI ಅಂತಾನೂ ಕರಿಬಹುದು. ಆ ಕೆಲಸವನ್ನ ಮಾಡುವಂತದ್ದು. ಅಂದ್ರೆ ಗುಪ್ತಚರ ಇಲಾಖೆ ಒಳಗಡೆ ಏನಾದ್ರೂ ನಮ್ಮ ದೇಶಕ್ಕೆ ಆಪತ್ತು ಬಂದಾಗ ಅಥವಾ ಇನ್ನೊಂದು ಮತ್ತೊಂದು ಇಂಟರ್ನಲ್ ಆಗಿರ್ಬೋದು, ಎಕ್ಸ್ಟರ್ನಲ್ ಆಗಿರ್ಬೋದು, ಅಟ್ಯಾಕ್ ಆದಂತ ಟೈಮ್ ಒಳಗಡೆ ಫಸ್ಟ್ ಒಂದು ಇನ್ಫಾರ್ಮೇಶನ್ ಕೊಡುವಂತ ಕೆಲಸವನ್ನ ಯಾರು ಮಾಡ್ತಾರೆ ಅಂತಂದ್ರೆ CBI ಮಾಡುತ್ತೆ ಅಂತ ಹೇಳಿ ನಾವು ಹೇಳ್ತೀವಿ. ಆಮೇಲೆ ಇದೊಂದು ಗುಪ್ತಚರ ಸಂಸ್ಥೆಯಾಗಿ ಕೆಲಸ ಮಾಡುತ್ತೆ. ಇದು 1963 ಏಪ್ರಿಲ್ 1ರೊಳಗಡೆ ಏನಾಯ್ತು ಅಂತಂದ್ರೆ ಎಸ್ಟಾಬ್ಲಿಷ್ಮೆಂಟ್ ಆಯ್ತು. ಇದಕ್ಕೆ ವಿಶೇಷ ಆರಕ್ಷಕ ಸಂಸ್ಥೆ, ಪ್ರೊಟೆಕ್ಷನ್ ಸಂಸ್ಥೆ ಅಂತ ಹೇಳಿ ಕರಿತೀವಿ. ಸ್ಪೆಷಲ್ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಅಂತ ಹೇಳಿ ಕರಿತೀವಿ. ಇದರದ ದುಡಿಮೆ ನಿಷ್ಪಕ್ಷಪಾತತೆ, ಸಮಗ್ರತೆ ಎಂಬುವಂಥದ್ದು ಇದರ ಧ್ಯೇಯ ವಾಕ್ಯ ಅಂತ ಹೇಳಿ ನಾವು ಕರಿಬಹುದು.
ಆಮೇಲೆ ಕೊನೆಗೆ ಬರುವಂತದ್ದು ಲೋಕಪಾಲ ಮತ್ತು ಲೋಕಾಯುಕ್ತ ಅಂತ ಹೇಳಿ ಬರುವಂತದ್ದು. ಫಸ್ಟ್ ಒಂದು ಲೋಕಪಾಲ ನೋಡೋದಾದ್ರೆ, ರಾಷ್ಟ್ರೀಯ ಮಟ್ಟದಲ್ಲಿ ನೋಡುವಂತದ್ದು ಲೋಕಪಾಲ. ಆಮೇಲೆ ರಾಜ್ಯ, ಪ್ರತಿಯೊಂದು ರಾಜ್ಯಕ್ಕೂ ಇರುವಂತದ್ದು ಲೋಕಾಯುಕ್ತ ಅಂತ ಹೇಳಿ ನಾವು ಕರಿತೀವಿ. ಲೋಕಪಾಲ ಕೇಂದ್ರ ಸಚಿವರು ಮತ್ತು ಅಲ್ಲಿ ಹಿರಿಯ ಅಧಿಕಾರಿಗಳ ಸೇರ್ಕೊಂಡು ಏನ್ ಮಾಡ್ತಾರೆ ಅಂತಂದ್ರ, ಕೇಂದ್ರ ಸರ್ಕಾರದ ನೌಕರರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಏನಾದ್ರು ಕಂಡು ಬಂತು ಅಂತಂದ್ರ ತನಿಖೆಯನ್ನ ಮಾಡುವಂತ ಕೆಲಸ ಯಾವ್ದು ಮಾಡುತ್ತೆ ಅಂತಂದ್ರೆ ಲೋಕಪಾಲ ಸಂಸ್ಥೆ ಮಾಡುತ್ತೆ ಅಂತ ಹೇಳಿ ನಾವು ಹೇಳ್ಬೋದು. ಅದೇ ಲೋಕಾಯುಕ್ತ ಅನ್ನುವಂಥದ್ದು ರಾಜ್ಯ ಮಟ್ಟದಲ್ಲಿ ಇದು ಕಾರ್ಯವನ್ನ ನಿರ್ವಹಿಸುವಂತದ್ದು. ಅಂದ್ರ ಇದ್ರ ವರ್ಕ್ ಏನಪ್ಪಾ ಅಂತಂದ್ರೆ, ಇದ್ರ ಪವರ್ ಫಂಕ್ಷನ್ಸ್ ಬರುವಂತದ್ದು ಈ ರಾಜ್ಯದೊಳಗಡೆ ಅಷ್ಟೇ. ಅಂದ್ರೆ ರಾಜ್ಯ ಸರ್ಕಾರದಲ್ಲಿ ಇರುವಂತಹ ನೌಕರರು ಅಥವಾ ನೌಕರಿ ಮಾಡುವಂತವರು ಅವರ ವಿರುದ್ಧ ಭ್ರಷ್ಟಾಚಾರ ಆರೋಪ ಕಂಡು ಬಂತು ಅಂತಂದ್ರ, ಹೀಗಾಗಿ ಅವರ ವಿರುದ್ಧ ತನಿಖೆಯನ್ನ ಮಾಡುವಂತದ್ದು ಅಥವಾ ಅವ್ರ ಮೇಲೆ ಆಕ್ಷನ್ ತಗೊಳ್ಳುವಂತ ಕೆಲಸ ಲೋಕಾಯುಕ್ತ ಸಂಸ್ಥೆ ಮಾಡುವಂತದ್ದು. ಇದಕ್ಕೆ ಪ್ರತಿಯೊಂದು ರಾಜ್ಯಕ್ಕೆ ತನ್ನದೇ ಆದ ಲೋಕಾಯುಕ್ತ ಕಾಯ್ದೆ ಅಂತೇಳಿ ಮಾಡ್ಕೊಂಡಿರುವಂತದ್ದು ನಾವು ನೋಡ್ತೀವಿ. ಆಮೇಲೆ ಲೋಕಪಾಲ ಇದು ಯಾವಾಗ ಅಂತಂದ್ರೆ 2013 ಒಳಗಡೆ ಸ್ಥಾಪನೆ ಆಗಿರುವಂತದ್ದು. ಲೋಕಾಯುಕ್ತ ಅನ್ನುವಂಥದ್ದು ಸೇಮ್ ಟು ಸೇಮ್ 2013 ಒಳಗಡೆ ಸ್ಥಾಪನೆ ಆಗಿರುವಂತದ್ದು. ಬಟ್ ಲೋಕಪಾಲ ಅನ್ನುವಂಥದ್ದು ಸೆಂಟ್ರಲ್ ಒಳಗಡೆ ಇದೆ. ಈಗ ಲೋಕಾಯುಕ್ತ ಅನ್ನುವಂಥದ್ದು ನಮ್ಮ ರಾಜ್ಯದೊಳಗಡೆ ಇಲ್ಲ ಅಂತೇಳಿ ನಾವು ಹೇಳ್ಬೋದು. ಇವೆರಡು ಒಂಬಡ್ಸ್ಮನ್ ಸಂಸ್ಥೆ ಆಗಿ ಕಾರ್ಯವನ್ನ ನಿರ್ವಹಿಸ್ತಾವ ಅಂತೇಳಿ ನಾವು ಹೇಳ್ತೀವಿ. ಇಲ್ಲಿಗೆ ನಾವು ಭಾರತದಲ್ಲಿರುವಂತಹ constitutional body and non constitutional body ಬಗ್ಗೆ ನಾವು ಇವತ್ತಿನ ದಿವಸ ಡಿಸ್ಕಸ್ ಮಾಡಿವಿ. ಇನ್ನು ಮತ್ತೊಂದು ಹೊಸ ವಿಷಯವನ್ನ ತಗೊಂಡು ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ನಾವು ಭೇಟಿಯಾಗೋಣ ಅಂತೇಳಿ ಹೇಳೋಣ. ನಮಸ್ಕಾರ, ಧನ್ಯವಾದಗಳು.